ಭಾರತೀಯ ಸಂಸ್ಕೃತಿಯಲ್ಲಿ ಸಾವಿರಾರು ಜಾತಿಗಳಿವೆ. ಆ ಪ್ರತಿಯೊಂದು ಜಾತಿಗಳಿಗೂ ತಮ್ಮದೇ ಆದ ಆಚರಣೆಗಳು, ನಂಬಿಕೆ ಇದೆ. ಅಂತಹದ್ದೇ ಆಚರಣೆ ನಂಬಿಕೆ ಈ ಬಂಜಾರ ಸಮುದಾಯದಲ್ಲಿದೆ. ವಿಜ್ಞಾನ, ಆರೋಗ್ಯ ಕ್ಷೇತ್ರ ಈ ಆಧುನಿಕ ಜಗತ್ತಿನಲ್ಲಿ ಎಷ್ಟೇ ಬೆಳೆದಿರಬಹುದು, ಆದರೆ ಕೆಲವು ನಂಬಿಕೆಗಳು ಇಂದಿಗೂ ಜೀವಂತ ಇದೆ. ಹೌದು, ಮಕ್ಕಳಿಗೆ, ವೃದ್ಧರಿಗೆ, ಮಹಿಳೆಯರಿಗೆ ಸೇರಿದಂತೆ ಜಾನುವಾರು, ದನಕರುಗಳಿಗೆ ರೋಗಗಳು ಬರದಂತೆ ದೂರ ಮಾಡಲು ಇಡೀ ಊರಿಗೂರೇ ಒಂದು ದಿನ ಊರ ಹೊರಗಡೆ ವಿಶಿಷ್ಟವಾಗಿ ಅಡುಗೆ ಮಾಡಿ ಕತ್ತಲಲ್ಲೇ ಊಟ ಮಾಡ್ತಾರೆ. ನಂತರ ಸಪ್ತದೇವಿಯರನ್ನ ವಿಶೇಷವಾಗಿ ಪೂಜಿಸ್ತಾರೆ. ನಂತರ ಊರಿನ ಯುವಕರೆಲ್ಲ ಸೇರಿ ಸಪ್ತದೇವಿಗಳನ್ನ ತಮ್ಮೂರಿನ ಗಡಿದಾಟಿಸಿ ಬರ್ತಾರೆ. ಈ ವಿಶಿಷ್ಟ ಪದ್ಧತಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಶೀರಿಹಳ್ಳಿ ತಾಂಡದಲ್ಲಿ ಇಂದಿಗೂ ಆಚರಣೆಯಲ್ಲಿದ್ದು, ಇಡೀ ಊರಿನ ಜನ ಈ ಆಚರಣೆಯ ಮೇಲೆ ನಂಬಿಕೆ ಇಟ್ಟು ಪೂಜಿಸಿ ಊರ ಹೊರಗಡೆ ಅಡುಗೆ ಮಾಡಿ ಮನೆ ಮಂದಿಯೆಲ್ಲ ಸೇರಿ ಊಟ ಮಾಡುವ ಮೂಲಕ ತಮ್ಮ ಪೂರ್ವಜರ ಆಚರಣೆ ನಂಬಿಕೆಯನ್ನ ಮುಂದುವರಿಸಿದ್ದಾರೆ.
ಮುಗಿ ವಾರದ ಸಗ್ರೆ.
सद्गुरु सेवालाल भगवान धुनीवाळो भोगेवाळो काटेवाळो लगेवाळो आईवाळो गोरो भगवान गोरो देव बरोबर साहेब ढोर तुम्ही साहेब अंक हरकतें बरकत कर आय कंटके दूर कर बापू तार नाम लेने काम कर दिया नाल कार्य मारो बाप सेवालाल आज नंगरे माई आज सामसुम के।
ಇನ್ನು ಈ ಆಚರಣೆಗೆ ಪ್ರಮುಖ ಕಾರಣ ಎಂದರೆ ಈ ಚಳಿಗಾಲದಲ್ಲಿ ಮಕ್ಕಳಿಗೆ, ಮಹಿಳೆಯರಿಗೆ, ಜಾನುವಾರುಗಳಿಗೆ ಸೇರಿ ದನಕರುಗಳಿಗೆ ಹೆಚ್ಚು ಆರೋಗ್ಯ ಸಮಸ್ಯೆ ಬರುತ್ತೆ. ಈ ಯಾವ ಆರೋಗ್ಯ ಸಮಸ್ಯೆಗಳು ಯಾರಿಗೂ ಕಾಡಬಾರದು, ಎಲ್ಲರೂ ಆರೋಗ್ಯವಾಗಿ ಇರಬೇಕು ಎನ್ನುವ ನಂಬಿಕೆ ತಲತಲಾಂತರದಿಂದ ತಮ್ಮ ಪೂರ್ವಜರು ಈ ಆಚರಣೆಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಹಾಗಾಗಿ ಇಂದಿಗೂ ಈ ವಿಶಿಷ್ಟ ಆಚರಣೆಗಳನ್ನು ಈ ಜನ ತಪ್ಪದೇ ಆಚರಿಸಿಕೊಂಡು ಬಂದಿದ್ದಾರೆ. ಸಪ್ತ ದೇವರನ್ನ ಗಡಿಯಾಚೆಗೆ ಕಳಿಸಿದ ನಂತರ ಆ ಗ್ರಾಮದವರು ಆ ದೇವರುಗಳನ್ನ ಮತ್ತೊಂದು ಗಡಿಗೆ ಕಳಿಸ್ತಾರೆ. ಈ ಮೂಲಕ ರೋಗಗಳು ನಮ್ಮಿಂದ ದೂರ ಆಗ್ತವೆ, ನಮ್ಮ ಜನ, ನಮ್ಮ ಆಧಾರವಾಗಿರುವ ದನಕರುಗಳು ಆರೋಗ್ಯವಾಗಿ ಇರುತ್ತೆ, ಆ ದೇವರು ನಮ್ಮನ್ನ ಕಾಯಿಲೆಗಳಿಂದ ದೂರ ಮಾಡ್ತಾರೆ ಎನ್ನುವ ನಂಬಿಕೆ ಈ ಬಂಜಾರ ಸಮುದಾಯದವರಲ್ಲಿ ಇಂದಿಗೂ ಆಚರಣೆಯಲ್ಲಿ ಇರೋದು ವಿಶೇಷ. ಒಟ್ಟಾರೆ ತಮ್ಮ ಮನೆಯ ಮಕ್ಕಳಿಗೆ, ತಮ್ಮವರಿಗೆ, ಜಾನುವಾರು, ದನಕರುಗಳಿಗೆ ಏನೂ ರೋಗ ರುಜಿನಗಳು ಬರಬಾರದು ಎನ್ನುವ ಮೂಲ ಉದ್ದೇಶದಿಂದ ನಡೆಯುವ ಈ ಆಚರಣೆಗಳು ವಿಶೇಷವಾಗಿದ್ದು, ಇವರ ಆಚರಣೆಗಳು, ನಂಬಿಕೆಗಳು ಹೀಗೆ ಮುಂದಿನ ಪೀಳಿಗೆಗೆ ವಿಸ್ತರಿಸಲಿ, ಆಧುನಿಕತೆಯ ಜಗತ್ತಿನಲ್ಲಿ ಈ ಪದ್ಧತಿ ನಂಬಿಕೆಗಳು ಮರೆಯಾಗದೆ ಇರಲಿ ಎನ್ನುವುದೇ ನಮ್ಮ ಆಶಯ.
आज सामसुम के।
हमार डोकरा देखो दारू पुत्रो हमार डोकरी मत केरी से तो क्या 20 रुपया पिसा देखो शॉपिंग घर में लोग ना मकाई।
ನರಸಿಂಹದೇವ.
केरी दुर्गव्वा निन्नाल कुधो। केमंडी दुर्गव्वा निन्नाल कुधो।
ए बुद्धि, ए अरे, ए तारी लोप।
ಹಾ.
ಊರಿನ ಹಿರಿಯರು ಊರಲ್ಲಿ ಹಬ್ಬ ಮಾಡ್ಬೇಕಂದ್ರೆ ಕಾರಣ ಏನಂದ್ರೆ, ಇದು ಅಮ್ಮ ಕಳ್ಸೋದಿದು. ಊರಿಗೆ ಪಟ್ಟಿ ಹಾಕಿ, ಮನೆಗೆ ಒಂದೊಂದು ಸಾವಿರ ಹಾಕಿ, ಒಂದು ಕುರಿ, ಐದು ಕುರಿ ತಂದು ಕೊಯ್ತೇವೆ ಊರಲ್ಲಿ. ಐದು ಕುರಿ ತಂದು ಕೊಯ್ದು ಊರಿಂದ ಹೊರಗೆ ಅಡುಗೆ ಮಾಡಿ, ಮತ್ತೆಲ್ಲರಿಗೂ ಅಲ್ಲೇ ಅಡುಗೆ ಮಾಡಿ, ಅಲ್ಲೇ ಊಟ ಮಾಡಿ, ಎಲ್ಲರೂ ಪ್ರತಿಯೊಬ್ಬರು ಮನೆಗೆ ಏನು ಒಯ್ಯಂಗಿಲ್ಲ. ಈ ಕಾರಣ ಏನಂದ್ರೆ, ದನ ಕರ, ಸಣ್ಣ ಮಕ್ಕಳು, ಮರಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಅಮ್ಮನ ಹೆಸರ ಮೇಲೆ ಕುರಿ ಕೊಯ್ತೀವಿ. ಅಮ್ಮನ ಹೆಸರ ಮೇಲೆ ಕುರಿ ಕೊಯ್ದು ಮತ್ತೆ ರಾತ್ರಿ ಎಲ್ಲ ಊಟ ಆದ್ಮೇಲೆ ಅಮ್ಮಗ ಮತ್ತೆ ಹೊರಗೆ ಹೋಗಿ ಕಳ್ಸಿ ಬರ್ತೇವೆ. ಸುಮಾರು ಒಂದು 20 ಜನ, 25 ಜನ ಹೋಗಿ, 102 ಮನೆ ಇದೆ ಊರಲ್ಲಿ. 102 ಮನೆಯವರು ವಿಶೇಷ ಪೂಜೆ ಅಂತ ಮಾಡ್ತೇವೆ ನಾವು. ಈ ಪೂಜೆ ಅಂದ್ರೆ ಎಲ್ಲಾ ನಮ್ಮ ಊರಿಗೆ ಸಂಬಂಧಪಟ್ಟಿದ್ದು, ಸಣ್ಣರಿಂದ ಹಿಡಿದು ದೊಡ್ಡರಿಂದ ಹಿಡಿದು ಎಲ್ಲ ಪ್ರತಿಯೊಬ್ಬರಿಗೂ ಇದು ಊರಿಗೆ ಒಳ್ಳೇದಾಗ್ಲಿ ಅಂತ ಇದನ್ನ ಮಾಡ್ತಾ ಇದ್ದೇವೆ ನಾವು. ಮಾಡಿ ಅಮ್ಮ ಕಳಿಸ್ ಬರ್ತಾವೆ ಈಗ ಹೋಗಿ.
ನಿಮ್ಮ ಹೆಸರು ಸರ್?
ನಮ್ಮ ಹಿರಿಯರು ಮಾಡಿರೋ ಪದ್ಧತಿ, ಊರು ಹೊರಗೆ ಕುರಿನ ಕೊಯ್ದು ಅಮ್ಮನ್ನ ಮುಂದಿನ ಊರಿಗೆ ಕಳಿಸ್ತೀವಿ. ಇದು ಕಳಿಸೋದ್ರಿಂದ ಕಾರಣ ಏನು ಅಂದ್ರೆ, ದನ ಕರ, ಸಣ್ಣ ಮಕ್ಕಳು, ದೊಡ್ಡವರಿಗೂ ಯಾವುದೇ ಒಂದು ಕಾಯಿಲೆ ಕಸಾಲಿ ಬರದ ಹಾಗೆ ನೋಡ್ಕೊಳ್ಳೋದಕ್ಕೆ ಅದನ್ನು ಕಳಿಸಿದ್ರೆ ಇದು ಗ್ಯಾರಂಟಿನೇ, ಪಕ್ಕಾ ಗ್ಯಾರಂಟಿ. ಪ್ರತಿ ವರ್ಷ ಇದೇ ಟೈಮಿಗೆ ಪ್ರತಿ ವರ್ಷ ಮಾಡ್ತೀವಿ. ಇವತ್ತು 1,02,000 ರೂಪಾಯಿ ಖರ್ಚು ಮಾಡಿದ್ದೇವೆ ನಾವು. ಕುರಿಯನ್ನು ಕೊಯ್ದು ಪಾಲನ್ನು ಕೊಟ್ರೆ ಮನೆಗೆ ಹೋಗಂಗಿಲ್ಲ. ಒಂದು ರೋಡ್ ಫಿಕ್ಸ್ ಮಾಡಿದ್ದೀವಿ. ಅದೇ ರೋಡಿನಲ್ಲಿ ಮನೆಯಲ್ಲಿರುವಂತ ಎಲ್ಲಾ ಜನಗಳು ಬಂದು ಪಾತ್ರೆ ಪಡಗನ ತಂದು ಇಲ್ಲಿ ಅಡಿಗೆ ಮಾಡಿ, ಎಲ್ಲರೂ ಊಟ ಮಾಡಿ, ಎಲ್ಲ ಶಾಂತ ರೀತಿಯಿಂದ ಜನ ಎಲ್ಲ ಹೋದ ಮೇಲೆ ಊರಲ್ಲಿ ಇರುವಂತ ಯುವಕರು ಸುಮಾರು ಮನೆಗೊಂದು ಜನ ಅಂದ್ರೆ 102 ಜನ ತಗೊಂಡೋಗಿ ಬೇರೆ ಊರ ಗಡಿಗೆ ಅಮ್ಮನ್ನು ಕಳಿಸ್ ಬರ್ತಾರೆ.
ಇದು ಪದ್ಧತಿ.
ಇದು ಪದ್ಧತಿ.
ನಿಮ್ಮ ಹೆಸರು?
ನಮ್ಮ ಹಿರಿಯರಿಂದ ಬಂದಂತ ಪದ್ಧತಿ ಇದು.
ನಿಮ್ಮ ಹೆಸರು?
ಊರಿನ ಹಿರಿಯರು.